ನಮಸ್ಕಾರ. ದೇವಿ ಮಹಾತ್ಮೆ ಎಂಬ ಹೊಸತಾದ ಹಾಡಿನೊಂದಿಗೆ ಇಂದು ನಾವು ನಿಮ್ಮೊಂದಿಗಿದ್ದೇವೆ. ಈ ಹಾಡನ್ನು ಕಡೆಮನೆಯ ಸಹೋದರಿಯರು ಹಾಡಿದ್ದಾರೆ. ಈ ದೇವಿ ಮಹಾತ್ಮೆ ಹಾಡು ದೇವಿಯ ಅವತಾರಗಳನ್ನು ಹಾಗೂ ಅದರ ಮಹಿಮೆಯನ್ನು ಸಾರುತ್ತದೆ. ಹೇಗೆ ದೇವಿ ನವರಾತ್ರಿಯಲ್ಲಿ ನವ ಅವತಾರಗಳನ್ನು ಎತ್ತಿ ದುಷ್ಟರ ಸಂಹಾರ ಮಾಡುತ್ತಾಳೆ, ಹೇಗೆ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುತ್ತಾರೆ ಎಂಬುದನ್ನು ಈ ಹಾಡು ತಿಳಿಸುತ್ತದೆ. ದಿನನಿತ್ಯ ಮನೆಯಲ್ಲಿ ದೇವಿ ಮಹಾತ್ಮೆ ಹಾಡನ್ನು ಭಜಿಸುವುದರಿಂದ ದೇವಿಯ ಕೃಪೆಯು ಆ ಭಜಕರ ಮೇಲೂ ಆ ಮನೆಯ ಮೇಲೂ ಇರುವುದು. ಆ ಮನೆಯಲ್ಲಿ ಶಿವಪಾರ್ವತಿಯರು ನೆಲೆಸುತ್ತಾರೆ. ಆ ಮನೆಗೆ, ಆ ಭಜಿಸಿದವರಿಗೆ ದೇವಿ ಪಾರಾಯಣದ ಫಲವನ್ನು ನೀಡುತ್ತದೆ ಎಂಬ ಒಂದು ನಂಬಿಕೆ ಇದೆ. ದೇವಿ ದುರ್ಗಿ, ಚಾಮುಂಡಿ, ಪಾರ್ವತಿ ಹೀಗೆ ನಾನಾ ನಾಮಾವಳಿಗಳಿಂದ ಕರೆಯಲ್ಪಡುವ ಆ ತಾಯಿ ಭಕ್ತರನ್ನು ಹರಸಿ ಸಲಹುವಳು ಎಂಬ ನಂಬಿಕೆ ಇದೆ ಎಂದು ಈ ಭಜನೆಯ ಮೂಲಕ ತಿಳಿಸಿದ್ದಾರೆ. ದೇವಿ ಮಹಾತ್ಮೆ ಹಾಡನ್ನು ಕೇಳಿ ದೇವಿ ಕೃಪೆಗೆ ಪಾತ್ರರಾಗಿ.
ಮಧುಕೈಟಭರೈವರ ಮಡುಹಿದ ಹರಿಕೈಯ ಚಕ್ರದಿಂದಲೇ ಸೀಳ್ದಳು ದೇವಿಯು. ಮಹಿಷಾಸುರ ತನ್ನ ವರವಿನ ಬಲದಿಂದ ಅಸುರರೆಲ್ಲರ ಕೂಡಿಕೊಂಡು ಬಂದ. ಮಂಗಳಾರತಿಯ ತಂದೆತ್ತಿದರೆ ಚಲ್ವ ವಿಶ್ವೇಶ್ವರಗೂ ಪಾರ್ವತ ದೇವಿಗೂ ಮಂಗಳಾರತಿಯ ತಂದೆತ್ತಿದರೆ. ದೇವೇಂದ್ರ ಮೊದಲಾದ ದೇವತೆಯರನ್ನೆಲ್ಲ ಕಾದಿಯೇ ಸೋಲಿಸಿ ಒಳಿದರಾಗ ಬ್ರಹ್ಮನ ಬಳಿ ಹೋಗಿ ಯಾತಕ್ಕೆ ನಮ್ಮನು ಹುಟ್ಟಿಸಿದೆ ದೇವಿ ಮತವೇನಲು ಮಂಗಳಾರತಿಯ ತಂದೆತ್ತಿದರೆ. ಹರಿಹರರಿದ್ದಲ್ಲಿ ಹೋಗುವ ನಾವೀಗ ಬೇಗ ಹೇಳುವವರಿಬ್ಬರಿಗೂ ನಾಗಭೂಷಣನರ ಹರಿಹರರಿಬ್ಬರು ಬೇಗನೆ ಪರಿಹಾರ ಮಾಡುವರು. ಮಂಗಳಾರತಿಯ ತಂದೆತ್ತಿದರೆ. ಸಿಟ್ಟು ಮಾಡಲು ಶಿವ ಹುಟ್ಟಿದಳಂಬಿಕೆ ಅಷ್ಟ ದೇವತೆಯರ ಮತಗಳಿಂದ ಕೊಟ್ಟಾರೆ ಹೊನ್ನೋಲೆ ಮೂಗುತಿ ಮೊದಲಾದ ಅಷ್ಟಾಭರಣವ ಕೊಟ್ಟರಾಗ ಮಂಗಳಾರತಿಯ ತಂದೆತ್ತಿದರೆ. ಪಾದಗಳೆರಡರ ಭೂಮಿಯ ಮುಚ್ಚಲು ಆ ತೋಳುಗಳಿಂದ ದಿಕ್ಕುಗಳು ನಾದವ ಮಾಡಲು ಮಹಿಷಾಸುರ ಬಂದು ಕಂಡನೆ ದೇವಿಯ ಲಕ್ಷಣವ. ಮಂಗಳಾರತಿಯ ತಂದೆತ್ತಿದರೆ. ಹಸ್ತ ಸಾಗರದಲ್ಲಿ ಕತ್ತಿ ಕಟಾರಿಯು ಮೊದಲಾದ ಮೂವತ್ತೆರಡಾಯುಧ ಕೆಟ್ಟೇನೆಂದೇ ನೋಡದೆ ಮಹಿಷಾಸುರ ಬಂದು ಎತ್ತಿದನೆ ದೇವಿಗೆ ಬಾಣವ. ಮಂಗಳಾರತಿಯ ತಂದೆತ್ತಿದರೆ. ಬಿಟ್ಟ ಬಾಣವನೆಲ್ಲ ತುಂಡು ತುಂಡನೆ ಮಾಡಿ ಅಟ್ಟಹಾಸ್ಯವ ಮಾಡ್ದಳು ದೇವಿಯು. ಕೆಟ್ಟೇನೆನು ತಲೆ ಬಾಯ ಬಿಡುತ್ತಲೇ ಮಹಿಷನು ಹೊಕ್ಕನೆ ಗಜವರ ನೊಟ್ಟೆಯಲಿ. ಮಂಗಳಾರತಿಯ ತಂದೆತ್ತಿದರೆ. ಸುಂಡಿಲು ಕಡಿಯಲು ಗಂಡು ಗಾಲಿಯ ಮಹಿಷ ಸಿಂಹನಾದನೆ ತತ್ಕ್ಷಣದಿ. ಸಿಂಹನ ಕೊರಳನು ಕಡಿಯಲು ನರನಾಗಿ ಹೋರಾಡಿದರಣ ಮಧ್ಯದಲ್ಲಿ. ಮಂಗಳಾರತಿಯ ತಂದೆತ್ತಿದರೆ. ನರನ ಸಂಹಾರವ ಮಾಡಿಯೇ ಕರೆದಾನೆ ಹೊರೆದಾನೆ ಕೋಣನ ಮಡಿಲೊಳಗೆ. ಮೆರೆದಾನೆ ರಣದಲ್ಲಿ ತೊರೆದಾನೆ ಪ್ರಾಣವ ಸರಿದಾನೆ ಯಮನ ಮಂದಿರಕ್ಕೆ ಬೇಗ. ಮಂಗಳಾರತಿಯ ತಂದೆತ್ತಿದರೆ. ರಕ್ತ ಬೀಜನ ರಕ್ತ ಒಂದು ಹುಂಡು ಬೀಳೆ ರಕ್ತ ಬೀಜನೆ ಹುಟ್ಟುವ ಮತ್ತೊಬ್ಬನು. ಭೂಮಿಯ ಮೇಲೆಲ್ಲ ರಕ್ತ ಬೀಜನ ರಕ್ತ ಆಶ್ಚರ್ಯವಾದುದು ಇಂತೆಂಬೆನ. ಮಂಗಳಾರತಿಯ ತಂದೆತ್ತಿದರೆ. ಕೆಳಗಿನ ತುಟಿಗಳ ಭೂಮಿಗೆ ಹಾಸಿದಳೆ, ಮೇಲಿನ ತುಟಿಗಳ ಮುಚ್ಚಿದಳೆ. ಅಲ್ಲಲ್ಲಿ ಜಗಿದಾಳೆ ರಕ್ತ ಬೀಜನ ರಕ್ತ ಹೊಟ್ಟೆಗೆ ಹೋಯಿತು ಕುಡಿದಾಳಲ್ಲ. ಮಂಗಳಾರತಿಯ ತಂದೆತ್ತಿದರೆ. ಪರ್ವತನ ಮಗಳಾದ ಪಾರ್ವತ ದೇವಿಯು ಪರಮ ಪಾವನಳಾದ ಗಂಗೆಯಲಿ ಮಿಂದೆದ್ದು ಬಂದಾಳೆ ದೇವತೆಯರ ನೋಡಿ ದುಃಖವೇ ತಕೆ ನಿಮಗನು ದಿನದಿ. ಮಂಗಳಾರತಿಯ ತಂದೆತ್ತಿದರೆ.
ಒಬ್ಬಾಳೊಬ್ಬಾಳೊಬ್ಬಾಳಿದಾಳೆ ಪರ್ವತ ತುದಿಯ ಉಯ್ಯಾಲೆ ಮೇಲೆ, ಗೆದ್ದಳಾರತಿಯನ್ನು ಮುದ್ದು ಮುಖದ ಬಾಲೆ ಸ್ವರ್ಗದ ನಾರಿಯರೆಲ್ಲರನು ಮಂಗಳಾರತಿಯ ತಂದೆತ್ತಿದರೆ. ಸಿಟ್ಟು ಮಾಡಲು ಶಿವ ಹುಟ್ಟಿದಳಂಬಿಕೆ ತೊಟ್ಟಾಳೆ ನಾನಾಭರಣಗಳ, ಕಟ್ಟಿದ ಉಯ್ಯಾಲೆಯ ಮೇಲೆ ಕುಳಿತು ಸಂಗೀತವ ಪಾಡಿದಳರ್ತಿಯಲಿ ಮಂಗಳಾರತಿಯ ತಂದೆತ್ತಿದರೆ. ಶುಂಭಾನಿ ಶುಂಭರ ದೂತರು ಆ ಚಂಡ ಮುಂಡರು ಕಂಡರೆ ದೇವಿಯನು, ಚಂಡ ಮುಂಡರು ಬಂದು ಶುಂಭಾನಿ ಶುಂಭರ ಕರ್ಣಕ್ಕೆ ಪೇಳಿದರತಿಯಲಿ ಮಂಗಳಾರತಿಯ ತಂದೆತ್ತಿದರೆ. ಐರಾವತ ಗಜ ಉಚ್ಛ್ರೈಶ್ರವ ಬಂದು ಬೆದರಿಯೇ ಕೊಟ್ಟಾನೆ ಇಂದ್ರ ಬೇಗ, ಅಗ್ನಿಯ ಶಕ್ತಿಗೆ ವರುಣನ ಶಕ್ತಿಗೆ ಕುಬೇರ ಕೊಟ್ಟ ಅಭಿಮಾನವನು ಮಂಗಳಾರತಿಯ ತಂದೆತ್ತಿದರೆ. ಇಂಥ ವಸ್ತುಗಳೆಲ್ಲ ನಮ್ಮಲ್ಲಿ ಇರುತ್ತೀರೆ ಸ್ತ್ರೀರತ್ನವಿಲ್ಲದೆ ಯೋಗ್ಯವಲ್ಲ, ವಲ್ಲಭೆ ನೋಡಲು ಕರಕೊಂಡು ಬಾರೆಂದು ಧೂಮ್ರಲೋಚನ ಕರಗೇಳಿದನೆ ಮಂಗಳಾರತಿಯ ತಂದೆತ್ತಿದರೆ. ಶುಂಭಾನಿ ಶುಂಭನು ದೂತನ ಕರೆದಾನೆ ಧೂಮ್ರಲೋಚನನೆಂಬಾತನನು, ಪ್ರೀತಿಯ ಮಾತೇಳಿ ಕರೆದರು ಬಾರದೆ ಒಳಿದರೆ ನೀ ಕೊಂದು ಬಾರೆಂದನು ಮಂಗಳಾರತಿಯ ತಂದೆತ್ತಿದರೆ. ಧೂಮ್ರಲೋಚನ ಬಂದು ಆ ಮಹಾದೇವಿಗೆ ಹೇಳಿದ ಶುಂಭನ ವಚನಗಳ, ನೀತಿಯೋಳ್ಯೋಳೆಂದು ಪ್ರೀತಿಯೋಳ್ ಪೇಳಲು ಆತಗೆಂದಳು ದೇವಿ ವಿನಯದಲ್ಲಿ ಮಂಗಳಾರತಿಯ ತಂದೆತ್ತಿದರೆ. ಏನು ಮಾಡಲಿ ಆನು ಬಾಲತನದಲ್ಲೊಂದನೆ ಮಾವ ನಡೆಸದೆ ಉಳಿಲಾರೇನಾ, ಕತ್ತಿ ಬಾಣದಿ ತನ್ನ ಸೋಲಿಸಿದವ ಗಂಡ ನಾಗುವನೆಂದೇ ಪೇದಳು ದೇವಿಯು. ಮಂಗಳಾರತಿಯ ತಂದೆತ್ತಿದರೆ. ಕೇಳುತ್ತ ಶುಂಭನು ಬಿಟ್ಟನೆ ಬಾಣವ ತಟ್ಟಿತು ದೇವಿಯ ಎದೆ ಬದಿಗೆ. ಅಹಂಕಾರ ಮಾಡಲು ಬಿಟ್ಟನೆ ಪ್ರಾಣವ ಶಂಕೆ ಇಲ್ಲದೆ ಹೋದ ಯಮನಲ್ಲಿಗೆ. ಮಂಗಳಾರತಿಯ ತಂದೆತ್ತಿದರೆ. ಶುಂಭಾನಿ ಶುಂಭರ ಪಿಂಡಿವಾಳದಲರಿದು ಕುಂಬಿನಿಯೊಳಗೆಡಹಿದಳು ದೇವಿಯು. ಖಂಡಿಸಿ ದೈತ್ಯರ ಚಂಡಿತ ಮೆರೆವಾಗ ಚಾಮುಂಡಿ ಎಂದೇ ಕರೆದರಾಗ. ಮಂಗಳಾರತಿಯ ತಂದೆತ್ತಿದರೆ. ಚಂಡ ಮುಂಡರನೆಲ್ಲ ತುಂಡು ತುಂಡನೆ ಮಾಡಿ ಉಂಡರೆ ಪಕ್ಷಿಯ ತಂಡವೆಲ್ಲ. ಚಂಡಿಕೆ ಹಿಡಕೊಂಡು ಅಂಬಿಕೆ ಪೋಪಾಗ ಸುರರು ಮಳೆಗಳ ಗರೆದರಾಗ. ಮಂಗಳಾರತಿಯ ತಂದೆತ್ತಿದರೆ. ದೇವದುಂದು ಬೇಸೆದು ಮೊಳಗಲು ಸುರಿದವು ಮಳೆಗಳು ದೇವಿಯ ಶಿರದ ಮೇಲೆ. ತುಂಬುರ ನಾರದರು ಗೀತವ ಪಾಡಲು ಜಯ ಜಯ ಜಯವೆಂದು ಸ್ತುತಿಸಿದರು. ಮಂಗಳಾರತಿಯ ತಂದೆತ್ತಿದರೆ. ಭಜಕರ ಕಷ್ಟ ಬಾಣಗಳೆಲ್ಲ ಹರಿಸಿಯೇ ದೇವಿಯು ಇತ್ತಾಳೆ ವರಗಳನ್ನು. ಅಷ್ಟೈಶ್ವರ್ಯದಿ ಭಜಕರ ಮನೆಯಲ್ಲಿ ವಾಸವ ಮಾಡಿದ ಸಂಭ್ರಮದಿ. ಮಂಗಳಾರತಿಯ ತಂದೆತ್ತಿದರೆ. ಈ ಕಥೆಯ ಪೇಳುವರ ಭಜಕರ ಮನೆಯಲ್ಲಿ ಶಿವಪಾರ್ವತಿಯರು ನೆಲೆಸುವರು. ದೇವಿ ಪಾರಾಯಣದ ಫಲವನ್ನೇ ಕೊಡುವುದು ತಪ್ಪದೆ ಅವರಿಗೆ ಅನುದಿನದಿ. ಮಂಗಳಾರತಿಯ ತಂದೆತ್ತಿದರೆ. ಚಲುವ ವಿಶ್ವೇಶ್ವರಗೂ ಪಾರ್ವತ ದೇವಿಗೂ ಮಂಗಳಾರತಿಯ ತಂದೆತ್ತಿದರೆ.